ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel MisskannadaRajRajikannadaVlog. ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ. ಮೀಡಿಯಾ INTRACTION ಅನರ್ಥ ಮೂವಿ ಡೈರೆಕ್ಟರ್ ಆ್ಯಂಡ್ ಟೀಮ್ ಜೊತೆಲಿ ರಮೇಶ್ ಕೃಷ್ಣ ಅವರು ವಿಹಾನಿ.
ಮಂಡ್ಯದವಳು. ನಾನು ಆ್ಯಕ್ಚುಲಿ ಫಿಲಮ್ ಬ್ಯಾಕ್ಗ್ರೌಂಡಿಂದ ಬಂದಿದ್ದಲ್ಲ, ಅಥವಾ ನಾನು ಚಿಕ್ಕ ವಯಸ್ಸಿಂದ ಕಲ್ತು ಆ ಥರ ಏನಿಲ್ಲ. ನಾನು ಮೆಡಿಕಲ್ ಸ್ಟೂಡೆಂಟ್ ಆ್ಯಕ್ಚುಲಿ. ನನಗೆ ಫಿಲಮಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಅದರಿಂದ ನಾನು ನವರಸ ನಟನಾ ಅಕಾಡೆಮಿಗೆ ಹೋಗಿ ಜಾಯ್ನ್ ಆದೆ. ಅದಾದ ನಂತರ ಶಾರ್ಟ್ ಮೂವೀಸ್ಗಳನ್ನ ಮಾಡ್ತಾಯಿದ್ದೆ. ಮುಗ್ದ ತಕ್ಷಣ ಆವಾಗ ಒಂದು ಮೆಸೇಜ್ ಬಂತು, ಸರ್ ಅವರು ಆಡಿಷನ್ ಮಾಡ್ತಿದ್ದಾರೆ ಅಂತ ಹೇಳಿ. ಆವಾಗ ಮಾಲು ಶ್ರೀನಿವಾಸ್ ಸರ್ ಅವರು, ಇಲ್ಲ ನೀನು ಆಡಿಷನ್ ಕೊಡು, ಸೊ ನೀನು ಸೆಲೆಕ್ಟ್ ಆಗೇ ಆಗ್ತೀಯ ಅಂತ ಹೇಳಿ ಅವರೇ ಕರ್ಕೊಂಬಂದು ಆಡಿಷನ್ ಕೊಡ್ಸಿದ್ರು. ಸೊ ಅದಾದಮೇಲೆ ಸರ್ ಫೋನ್ ಮಾಡಿ ನೀವು ಸೆಲೆಕ್ಟ್ ಆಗಿದ್ದೀರಾ ಹೀರೋಯಿನ್ಗೆ ಅಂತ ಹೇಳಿದ್ರು. ನಾನು ತುಂಬ thanks sir, ನೀವು ಅಷ್ಟು ಇಷ್ಟಪಟ್ಟು ಆ ಪಾತ್ರನ ಬರೆದಿದ್ದೀರಾ, ಅದನ್ನು ನನ್ನ ನಂಬಿ ನೀವು ನನ್ನ ಕೈ ಕೊಟ್ಟು ನನ್ನ ಕೈಲಿ ಆ್ಯಕ್ಟ್ ಮಾಡ್ಸಿರಲ್ಲ ಸರ್, ತುಂಬ thanks ನನ್ನ ನಂಬಿ ಆ ಪಾತ್ರನ ಕೊಟ್ಟಿದ್ದಕ್ಕೆ. ಪ್ರೊಡ್ಯೂಸರ್ ಸರ್ ತುಂಬ thanks ನಿಮಗೂ. ಹಂಗೆ ಮಾಲು ಶ್ರೀನಿವಾಸ್ ಸರ್ ಅವ್ರಿಗೂ ಕೂಡ thanks ಹೇಳಬೇಕು ಈ ವೇದಿಕೆಯಲ್ಲಿ ನಾನು. ಬಿಟ್ಟರೆ
ಆಕೃತಿ ಪಾತ್ರದ ಬಗ್ಗೆ
ಮ್ಯಾಮ್ ಹೇಳೋಕ್ಕಾಗಲ್ಲ, ಏನು ಹೇಳೋಕ್ಕಾಗಲ್ಲ.
ಮಂಡ್ಯ. ನಾನು ರಮೇಶ್ ನಾವೆಲ್ಲ ಫ್ರೆಂಡ್ಸ್ ಅಲ್ಲ ಸರ್. ರಮೇಶ್ನ ಕೇಳಿದ್ದೆ ಒಂದು ಈ ಥರ ಯಾರನ್ನ ಸಜೆಸ್ಟ್ ಮಾಡೋಂತ.
ಹಾಂ ಸರ್.
ರಮೇಶ್
ಹೇಳ್ಬೋದು ಸರ್. ಇನ್ನು 2.5 years.
ನನ್ನ ಹೆಸರು ವಿಶಾಲ್ ಮಣ್ಣು. ಮೂಲತಃ ನಾನು ಬಳ್ಳಾರಿ ಡಿಸ್ಟಿಕ್ನ ಕಂಪ್ಲಿ ತಾಲೂಕ್ನವನು. ಅನರ್ಥ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ. ನನ್ನ ಲೈಫಲ್ಲಿ ನನ್ನ ಮೊದಲನೇ ಸಿನಿಮಾ. ಅದಕ್ಕೆ ಚಾನ್ಸ್ ಕೊಟ್ಟಿರೋ ರಮೇಶ್ ಕೃಷ್ಣ ಹಾಗೂ ಶ್ರೀಧರ್ ಸರ್ಗೆ ನಾನು ಯಾವಾಗಲೂ ನನ್ನ ಒಂದು ಇದ್ರ ಸ್ವಲ್ಪ ನರ್ವಸ್ ಆಗಿದ್ದೀನಿ.
ಮೂರ್ ಮೂರು ಫೈಟ್ ಮಾಡಿದ್ಯಾ?
ಸರ್, ನಾನು ಮಂಡ್ಯ ರಮೇಶ್ ಅವರ ನಟನ ಸ್ಟೂಡೆಂಟು. ಸೊ ಆ ಗ್ರೂಪಲ್ಲಿ ಒಂದು ಮೆಸೇಜ್ ಬಂದಿತ್ತು, ಈ ಥರ ನಾಯಕ ನಟರಿಗೆ ಹುಡುಕಾಟ ಇದೆ ಅಂತ. ಸೊ ನನ್ನ ಪ್ರೊಫೈಲ್ನೆಲ್ಲ ಕಳಿಸಿದೆ. ರಮೇಶ್ ಕೃಷ್ಣ ಸರ್ಗೆ ಇಷ್ಟ ಆಯಿತು. ಆಮೇಲೆ ಕರೆಸಿದ್ರು, ಮಾತಾಡಿ ಅವರು ಒಂದು ಆಡಿಷನ್ ತೊಗೊಂಡ್ರು. ಅದರಲ್ಲಿ ನನ್ನ ಇಷ್ಟಪಟ್ಟರು. ಸೊ ಹಾಗಾಗಿ ಜರ್ನಿ ಶುರು ಆಯ್ತು ಸರ್ ನನ್ನ.
ಅವಕಾಶ ಪಾತ್ರದ ಬಗ್ಗೆ ಹೇಳಿ.
ಮೇಡಮ್, ಪಾತ್ರದ ಬಗ್ಗೆ ಜಾಸ್ತಿ ಏನು ಹೇಳೋಕ್ಕಾಗಲ್ಲ, ಯಾಕಂದರೆ ನಾನು ಏನು ಹೇಳೋಕ್ಕೂ ಇಲ್ಲಿ ಡೈರೆಕ್ಟರ್ ಸರ್ ಜೊತೆಗಿದ್ದಾರೆ. ಸರ್, ಶೇಡೇ ಸಿನಿಮಾ ಸರ್.
ಆ ಶೇಡನ್ನು ಬಿಟ್ಕೊಡಲ್ಲ. ಯಾಕಂದ್ರೆ ನಿಮ್ಮನ್ನ ಫೇಸ್ ಮಾಡ್ಬೇಕಲ್ಲ ಸರ್, ನಿಮ್ಮನ್ನ ಫೇಸ್ ಮಾಡೋದು ತಮಾಷೆನ.
ಇಲ್ಲ.
ವಿಹಾನ್.
ಕಂಟಿನ್ಯೂ ಮಾಡ್ತೀನಿ.
ಓಕೆನಾ ಸರ್? Thank you Vihani, ಧನ್ಯವಾದಗಳು.
Thank you ma'am.
Teju, Teju ಮಾತಾಡಿ.
ಸರ್, ತೇಜಸ್ ಮಾತಾಡ್ತೀರಾ?
ಮಾತಾಡಿ.
ಒಂದು.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಸಪೋರ್ಟ್ ನಮ್ಮ ಸಿನಿಮಾಗಿರಲಿ. ಹಿಂಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಹೆಚ್ಚು ಸಿನಿಮಾ ನಮ್ಮ ಸಂಸ್ಥೆಯಿಂದ ಬರುತ್ತೆ. Thank you.
ನಾನು ಹೀರೋ ಆಗಿ ಇಂಟ್ರಡ್ಯೂಸ್ ಆಗ್ತೀನಿ ಅಂತ ಹೇಳು.
Thank you, thank you Tejas. Ganesh ಅವರು ಅನರ್ಥದಲ್ಲಿ ಒಂದು ಪ್ರಮುಖ ಪಾತ್ರ ಮಾಡಿದ್ದೀರಿ, ತಮ್ಮ ಪಾತ್ರ ಸಿನಿಮಾ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಣೇಶ್. ನಾನು ತೆಲುಗು ಮತ್ತು ಕನ್ನಡ ಫಿಲಮ್ಸಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಲೀಡಾಗಿ ಮಾಡಿದ್ದೆ ಕನ್ನಡದಲ್ಲಿ. 2019-20 ರಿಲೀಸ್ ಆಯಿತು RH 100 ಅಂತ. ಸೊ ಆ ಸಿನಿಮಾದ ಹೀರೋ ನಾನು. ಆ ಟೈಮಲ್ಲಿ ನಿಮಗೆ ಗೊತ್ತು ಸಿಚುವೇಶನ್ ಹೇಗಿತ್ತು ಅಂತ. ಸೊ ಅದು ನನ್ನ ಮೂವಿ ರಿಲೀಸ್ ಆಗಿ ನೆಕ್ಸ್ಟ್ ದಿನನೇ ಟೆಲಿಗ್ರಾಮಲ್ಲಿ ಬಂದ್ಬಿಡ್ತು. ನಿಮಗೆ ಗೊತ್ತು ಈ ಸಿಚುವೇಶನ್ಸ್, ಪ್ರೆಸೆಂಟ್ ರಿಯಾಲಿಟಿ ಮಾತಾಡಬೇಕು, ಸುಮ್ಮನೆ ನಾವೇನೋ ಅಂದ್ಕೊಂಡು ಮಾತಾಡೋದಲ್ಲ. ಸೊ ಬಿಸ್ನೆಸ್ಸು ಅಷ್ಟೇ, ನೀವು ಹೇಳ್ದಂಗೆ ಮೂರು ಫೈಟ್ ಆಗಲಿ ಎಲ್ಲ ಇವಾಗ ಆಗ್ರಿಗೇಟರ್ಸ್ ಇರ್ತಾರೆ ಮುಂಬೈಯಲ್ಲಿ, ಅವರೇ ಡಿಸೈಡ್ ಮಾಡ್ತಾರೆ ನಿಮಗೆ ನಿಮ್ಮ ಮೂವಿ ಎಷ್ಟು ಹೋಗಬೇಕು ಏನು ಅಂದ್ಬಿಟ್ಟು. ಇವಾಗ ತಗೊಳ್ತಾನೆ ಇಲ್ಲ ಕನ್ನಡ ಮೂವೀಸು. ನೀವು ನೆಟ್ಫ್ಲಿಕ್ಸ್ ಆಗಲಿ, ನೀವು ಯಾವುದೇ ನೀವು OTT platforms ನೋಡಿ, ಕನ್ನಡ ತುಂಬ ಕಡಿಮೆ ಇದೆ. ತೆಲುಗು, ತಮಿಳ್ ಅಂದರೆ ಅದಕ್ಕೆ ಬೇರೆ ಮರ್ಯಾದೆ ಇದೆ. ಕನ್ನಡದಲ್ಲಿ ಅಂದರೆ ಹೊಸಬ್ರು ಮೂವೀಸ್ಗೆ ಫಸ್ಟ್ ಕೇಳೋದೇ ಸ್ಟಾರ್ ಕ್ಯಾಸ್ಟು. ಸ್ಟಾರ್ ಕ್ಯಾಸ್ಟ್ ಯಾರಿದ್ದಾರೆ, ಎಷ್ಟು ಈ ಮೇಕಿಂಗ್ ಯಾವ್ದ್ರಲ್ಲಿ ಯಾವ ಕ್ಯಾಮ್ರಲ್ಲಿ ಮಾಡಿದ್ದೀರಾ, ಎಷ್ಟು ಬಡ್ಜೆಟ್ ಇದೆ ನಿಮ್ಮದು, ಇದೇ ಕೇಳೋದು ನಮಗೆ. ಅವಾಗ ಗೊತ್ತಾಯ್ತು ನಮ್ಮ ರಿಯಾಲಿಟಿ. ಒಂದು ಫಿಲಮ್ ಮಾಡಿ ಲಾಸ್ ಮಾಡ್ಕೊಂಡ್ಮೇಲೆ ಗೊತ್ತಾಗುತ್ತೆ ಅದು ರಿಯಾಲಿಟಿ ಏನಂತ. ಸೊ ಇವಾಗ ತೆಲುಗುಲಿ ಒಂದು ಫಿಲಮ್ ಮಾಡಿದೆ, ಅಲ್ಲಿ ಅದು OTTಗೆ ಹೋದರೆ ಅದು ಮರ್ಯಾದೆನೇ ಬೇರೆ. ಕನ್ನಡದಲ್ಲಿ ಅಂದರೆ ಹೊಸಬ್ರು ಮೂವೀಸ್ ಅಂದರೆ ನಿಮಗೆ ಗೊತ್ತಿರುತ್ತೆ ಪ್ರೆಸೆಂಟ್ ಸಿಚುವೇಶನ್ ಹೇಗಿದೆ ಅಂತ. ಸೊ ಇದರಲ್ಲಿ ಅನರ್ಥ ಒಂದು ಫಿಲಮಲ್ಲಿ ಒಂದು ಸಸ್ಪೆನ್ಸ್ ಥ್ರಿಲ್ಲರಲ್ಲಿ ಒಂದು ವೈಟೇಜ್ ರೋಲ್ ಮಾಡಿದ್ದೀನಿ. ಸೊ ಪಾತ್ರದ ಬಗ್ಗೆ ಏನು ಹೇಳೋಕ್ಕಾಗಲ್ಲ. ಸೊ ಸಣ್ಣ ಪಾತ್ರ ಆದರೂ ಕೂಡ ಅದು ತುಂಬ ವೈಟೇಜ್ ಕೊಡುವಂಥ ಮೂವಿ ಈ ಮೂವಿಲಿರೋದು. ಸೊ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. ಸರ್ ಜೊತೆ ವರ್ಕ್ ಮಾಡಿದ್ದು ನಂಗೆ ತುಂಬ ಖುಷಿ ಆಯಿತು. ಸೆಟ್ಟಲ್ಲೆಲ್ಲ ನಿಮಗೆ ಗೊತ್ತು, ಸರ್ ಒಂಥರ ಜಾಲಿ ಫನ್ ಆಗಿರ್ತಾರೆ, ಎಲ್ಲೂ ನಮಗೆ ಡಿಸ್ಕಂಫರ್ಟ್ ಮಾಡಲ್ಲ. ಆ್ಯಂಡ್ ಅವರೇ ಆ್ಯಕ್ಟ್ ಮಾಡಿ ತೋರಿಸ್ತಾರೆ ನಮಗೆ. ಸೊ ಏನಾದರೂ ನಮಗೆ ಡೌಟ್ ಇತ್ತು ಅಂದರೆ ಅವರೇ ಆ್ಯಕ್ಟ್ ಮಾಡಿಬಿಟ್ಟು ತೋರಿಸ್ತಾರೆ. ಆ್ಯಂಡ್ ಡಬ್ಬಿಂಗ್ ಟೈಮಲ್ಲೂ ಅಷ್ಟೇ, ಸರ್ ಪ್ರತಿಯೊಂದು ವರ್ಡ್ಸ್ ಹೆಂಗೆ ಪಾಸ್ ಕೊಡಬೇಕು, ಎಲ್ಲಿ ಸ್ಟ್ರೆಸ್ ಮಾಡಬೇಕು, ತುಂಬ ಒಂದು ವರ್ಕ್ಶಾಪ್ ಥರನೇ ಆಯ್ತು ನಮ್ಮ ಮೂವಿ. ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಸರ್ ಜೊತೆ ವರ್ಕ್ ಮಾಡಿದ್ದು. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ಸ್ ಆಗಲಿ, ಒಂದು ಬ್ಯಾಕ್ ಬೋನ್ ನಮಗೆ ಶ್ರೀಧರ್ ಸರ್ ಆಗಲಿ, ಇನ್ನು ಕೋ ಪ್ರೊಡ್ಯೂಸರ್ಸ್ ಆಗಲಿ, ಅವರೇ ಇಲ್ಲ ಅಂದರೆ ಇಲ್ಲಿವರೆಗೂ ಮೂವಿ ಬರ್ತಾ ಇರಲಿಲ್ಲ. And thank you for the opportunity sir, thank you so much. And ಈ ಫಿಲಮ್ ಒಳ್ಳೇದಾಗಲಿ. ಆ್ಯಂಡ್ ನಿಮ್ಮ ಸಪೋರ್ಟ್ ತುಂಬ ಬೇಕು ನಮಗೆ. ನೀವು ಮ್ಯಾಕ್ಸಿಮಮ್ ರೀಚ್ ಮಾಡಿದ್ರೆ ಅಟ್ಲೀಸ್ಟ್ ನಮಗೆ ಆಡಿಯನ್ಸ್ ಬರ್ತಾರೆ. ನಮ್ಮ ಕಡೆಯಿಂದ ನಾವು ಪ್ರಯತ್ನ ಮಾಡ್ತೀವಿ, ನಮ್ಮ ಕಡೆಯಿಂದ ಏನು ಮ್ಯಾಕ್ಸಿಮಮ್ ಎಫರ್ಟ್ ಹಾಕೋಕೆ ಆಗುತ್ತೋ ನಾವು ಎಫರ್ಟ್ ಹಾಕ್ತೀವಿ. ಆ್ಯಂಡ್ ಮಿಕ್ಕಿದ್ದು ಆಡಿಯನ್ಸ್ ಮೇಲೆ ಬಿಟ್ಟಿದ್ದು. ಕತೆ ಚೆನ್ನಾಗಿತ್ತು ಅಂದರೆ ನಮಗೆ ಪ್ರಮೋಷನ್ ಅವಶ್ಯಕತೆ ಇಲ್ಲ, ಮೌತ್ ಪಬ್ಲಿಸಿಟಿಯಿಂದನೇ ಮೂವಿ ಗೆಲ್ಲುತ್ತೆ. ಬಟ್ ನಮ್ಮ ಎಫರ್ಟ್ ನಾವು ಹಾಕ್ತೀವಿ, ಮ್ಯಾಕ್ಸಿಮಮ್ ನಾವು ಎಫರ್ಟ್ ಹಾಕಿದ್ದೀವಿ, ನೋಡೋಣ. Thank you so much sir, thank you.
Thank you, thank you Ganesh ಅವರೇ.
ರಮೇಶ್, ರಮೇಶ್.
ಸರ್, ಒಂದು ನಿಮಿಷ ಮಾತಾಡಿಸ್ತೀನಿ.
ಸರ್, ಎಲ್ರಿಗೂ ನಮಸ್ಕಾರ. ನಾವು ಕ್ಯಾಮ್ರಾ ಹಿಂದೆ ಕೆಲಸ ಮಾಡೋದು, ಕ್ಯಾಮ್ರಾ ಮುಂದೆ ಮಾತಾಡೋಕ್ಕಾಗಲ್ಲ. ಸೊ ಒಳ್ಳೆ ಟೀಮು, ತುಂಬ ಒಳ್ಳೆ ಸಬ್ಜೆಕ್ಟು.
ಎಲ್ಲರೂ ಚೆನ್ನಾಗಿ ಮಾಡಬೇಕು ಅಂತಲೇ ಮಾಡಿರ್ತಾರೆ. ಅದರಲ್ಲಿ ಇದು ತುಂಬ ಚೆನ್ನಾಗಿ ಮಾಡಿದೀವಿ ಅಂತ ನಾವು ಎಷ್ಟೇ ಹೇಳಿದ್ರು ನೀವೇನು ಅನ್ಕೊಂತೀರ, ಮಾಮೂಲಿ ಮಾಡಿರ್ತಾರೆ ಅಂತ ಅನ್ಕೊಂತೀರಾ. ಬಟ್ ಸಿನಿಮಾ ಒಂದ್ಸಲ ನೋಡಿದ್ಮೇಲೆ ಗೊತ್ತಾಗುತ್ತೆ ಸಿನಿಮಾ ಹೆಂಗಿದೆ ಅಂತ. ನಮ್ಮ ಶಿಪ್ನ ನಾಯಕರಾದ ರಮೇಶ್ ಕೃಷ್ಣ ಅವರು ತುಂಬ ಶ್ರಮಪಟ್ಟು ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ದಾರೆ. ಇದು ಒಂದು 1000ಕ್ಕೆ ಒಂದು ಅಂತ ಹೇಳ್ಬೋದು. 14 ಹೇಳ್ತಾರೆ ಅಂತ ಹೇಳಿದ್ರಲ್ಲ, 14ಅಲ್ಲ ಒಂದು. ಇದು ಜನ ಕರೆಕ್ಟಾಗಿ ನೋಡಿದ್ರೆ ಅರ್ಥ ಆಗುತ್ತೆ. ಸುಮ್ಮನೆ ನಾನು ಏನೇನೋ ಮಾತಾಡೋಕ್ಕಾಗಲ್ಲ. ತುಂಬ ಒಳ್ಳೆ ಕಾನ್ಸೆಪ್ಟ್ ಸರ್, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಸರ್. ಎಕ್ಸ್ಟ್ರಾಡಿನರಿ ಸರ್, ನೀವು ನೋಡಿದ್ಮೇಲೆ ಹೇಳ್ತೀರಾ ಸರ್. ನೀವು ಟೋಟಲ್ ಸಿನಿಮಾ ನೋಡ್ಬೇಕು sir, first half second half ಅಂತ ನೋಡ್ಬೇಕಾಗತ್ತೆ ಸರ್. ಪೂರ್ತಿ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್.
Thank you Kumar ಅವರು, ಧನ್ಯವಾದಗಳು.
Thank you sir, thank you.
Rakshit ಅವ್ರ ಮೈಕ್ ಪಾಸ್ ಮಾಡಿ. ರಕ್ಷಿತ್ ಕೂಡ ಅನರ್ಥದಲ್ಲಿ ಒಂದು ಪ್ರಮುಖ ಪಾತ್ರ ಮಾಡಿದ್ದಾರೆ. ತಮ್ಮ
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾದಲ್ಲಿ ನಾನು ವಿಷ್ಣು ಅನ್ನೋ ಪಾತ್ರ ಮಾಡಿದ್ದೀನಿ. ಪ್ಲಸ್ ಈ ಸಿನಿಮಾ ನಾನು ಪ್ರೊಡಕ್ಷನ್ ಕೂಡ ವರ್ಕ್ ಮಾಡಿದ್ದೀನಿ. ಸೊ ಸಿನಿಮಾ ನಂಗೆ ತುಂಬ ಕಲಿಯೋಕೆ ಸಿಕ್ತು. ರಮೇಶ್ ಕೃಷ್ಣ ಸರ್ ಅಂತೂ ಅವ್ರ ಜೊತೆ ನಾವು ಫ್ಯಾಮಿಲಿ ಥರ ಆಗೋಗಿತ್ತು ನಮ್ಮ ಟೀಮ್ ಬಂದ್ಬಿಟ್ಟು. ಯಾಕಂದರೆ ಸರ್ ಎಲ್ಲಾನು ಪರ್ಫೆಕ್ಷನ್ ನೋಡೋರು. ನಮಗೆ ಬರೋವರೆಗೂ ಸರ್ ಟೇಕ್ ಓಕೆ ಮಾಡ್ತಿರ್ಲಿಲ್ಲ. ಆಮೇಲೆ ಡಬ್ಬಿಂಗಲ್ಲೂ ಅಷ್ಟೇ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ನನಗಂತೂ. Because ಒಂದು ಕ್ಯಾರೆಕ್ಟರ್ ನಾನು ಡಬ್ ಕೂಡ ಮಾಡಿದೆ. ಸೊ ತುಂಬ ಕಲಿತೆ ನನಗೂ. ಈ ಸಿನಿಮಾಲಿ ನನಗೆ ತುಂಬ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಇತ್ತು. ಪ್ರೊಡಕ್ಷನ್ ಇರಲಿ, ಆ್ಯಕ್ಟಿಂಗ್ ಇರಲಿ, ಅಥವಾ ಡಬ್ಬಿಂಗ್ ಮಾಡೋದಿರಲಿ. ಸಿನಿಮಾ ಇಲ್ಲಿವರೆಗೂ ಬಂದಿದೆ, ಅದೇ ನಮಗೆ ತುಂಬ ಖುಷಿ. ಯಾಕಂದರೆ ಎಷ್ಟೊಂದು ಸಿನಿಮಾಗಳು ಮಾಡ್ತೀವಿ, ಏನಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ ನಮಗೆ. ಸೊ ಶ್ರೀಧರ್ ಸರ್ ತುಂಬ thank you. Ramesh Krishna sir, ನಿಮಗೆ ನಿಮ್ಮ ಮೋಟಿವೇಶನ್ಗಂತೂ ನಾವು ತುಂಬ ಹ್ಯಾಟ್ಸ್ ಆಫ್ ಸರ್. ನಿಮ್ಮ ಎನರ್ಜಿಯ ಮೋಟಿವೇಶನ್ನು ಯಾವತ್ತೂ ಹೀಗೆ ಇರಲಿ ಸರ್. ಸರ್ ಟಯರ್ಡೇ ಆಗಲ್ಲ ಸೆಟ್ಟಲ್ಲಿ. ಒಂದಿನ ಶೂಟಿಂಗ್ ನೈಟ್ 7 ಗಂಟೆಗೆ ಮುಗ್ದಿದೆ. ಅವಾಗ ನಾನು ಪ್ರೊಡಕ್ಷನ್ ವರ್ಕ್ ಮಾಡ್ತಿದ್ದೆ. ಸರ್ ಬೆಳಿಗ್ಗೆ 5:30ಗೆ ರೆಡಿ ಆಗಿದ್ದಾರೆ. ಎಲ್ಲರೂ ಟಯರ್ಡ್ ಸೆಟ್ಟಲ್ಲಿ. ಸೊ ಸರ್ ಅಷ್ಟು ಒಂಥರ ಆಕ್ಟಿವ್. ಸೊ ತುಂಬ thank you sir. Sridhar sir ತುಂಬ thank you ಅವಕಾಶ ಕೊಟ್ಟಿದ್ದಕ್ಕೆ. ಎಲ್ಲ ಸ್ಟ್ರಗ್ಲಿಂಗ್ ಆಕ್ಟರ್ಸೇ ನಾವು. ಇಲ್ಲಿಂದ ನಿಮ್ಮ ಸಪೋರ್ಟ್ ನಮಗೆಲ್ಲ ಬೇಕಾಗಿರೋದು. ಎಲ್ಲರೂ ಥಿಯೇಟ್ರಿಗೆ ಸಿನಿಮಾ, I mean ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.
Thank you Rakshit, ಧನ್ಯವಾದಗಳು. ನಮ್ಮ ಸಹ ನಿರ್ಮಾಪಕರ ಪುತ್ರಿರಿಬ್ಬರಿದ್ದಾರೆ, ಜೈ ಕೀರ್ತಿ ಹಾಗೂ ಜೈ ಕನ್ನಿಕಾ. ಯಾರು ಮಾತಾಡ್ತೀರಿ? ಹಾ, ಕನ್ನಿಕಾ ಮಾತಾಡಿ.
ನಮಸ್ಕಾರ ಎಲ್ಲರಿಗೂ. ನಾವಿಬ್ಬರು ಈ ಮೂವಿ ನೋಡಿದ್ದೀವಿ, ತುಂಬ ಚೆನ್ನಾಗಿದೆ. ಪ್ಲಾಟ್ ಟ್ವಿಸ್ಟ್ ಮಾತ್ರ ತುಂಬ ಸರ್ಪ್ರೈಸಿಂಗ್ ಆಗಿರುತ್ತೆ, ಯಾರೂ ಗೆಸ್ ಮಾಡೋಕ್ಕಾಗಲ್ಲ. ಥ್ರಿಲ್ಲರ್ ಮತ್ತು ಸಸ್ಪೆನ್ಸ್ ಯಾರು ಜಾಸ್ತಿ ಇಷ್ಟಪಡ್ತಾರೋ ಈ ಮೂವಿ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ.
ನಿಮ್ಗೇನು ಇಷ್ಟ ಆಗುತ್ತೆ?
ಕೀರ್ತಿ.
ಆ ಪ್ಲಾಟ್ ಟ್ವಿಸ್ಟ್ ಇಷ್ಟ ಆಗುತ್ತೆ.
ಥ್ರಿಲ್ಲರಾ ಬೇರೆ ಏನು ಇಷ್ಟ ಆಗುತ್ತೆ?
ಥ್ರಿಲ್ಲರ್, ಸಸ್ಪೆನ್ಸ್ ಎಲ್ಲ ಇದೆ.
ಎಲ್ಲ ಇದೆ ಸಿನಿಮಾದಲ್ಲಿ.
ಕೀರ್ತಿ.
ಸೊ ನನ್ನ ಹೆಸರು ಕೀರ್ತಿ. ಈ ಮೂವಿ ಫಸ್ಟ್ ಪಾರ್ಟ್ ನೋಡ್ತಾ ಇರುವಾಗ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಆದರೆ ಸೆಕೆಂಡ್ ಪಾರ್ಟ್ ತುಂಬ ತುಂಬ ಚೆನ್ನಾಗಿದೆ. So it's worth your time, you should definitely watch.
ನೀವು ಹೇಳಿದ್ ನೋಡಿ, ಸೆಕೆಂಡ್ ಪಾರ್ಟ್ ಏನು ಅನ್ಕೊಂಡ್ಬಿಟ್ಟು ಏನಿರುತ್ತೆ?
ಅವರು ಇಂಟರ್ವಲ್ ಆದ್ಮೇಲೆ ಅಂತ
ಆಕ್ಚುಲಿ ಏನಿರುತ್ತೆ?
ಏನಿರುತ್ತೆ ಅಂತ ಹೇಳ ನೋಡ ಸರ್ ಬಿಡಿಸ್ತಾರೆ, ಬಾಯಿ ಬಿಡಿಸ್ತಾರೆ ಸರ್. ಅದೇ ಅದು ಹೇಳಿದ್ರೆ ಮುಗೀತಲ್ಲ ಸರ್.
ಸರ್, ಒಂದ್ ಸಿಮಿಲರ್ ಇದೆ, ಎಲ್ಲರ ಸ್ಪೀಚ್ ನಾವೇ ಮಾಡ್ಬೋದು. ಡೈರೆಕ್ಟ್ ಹೇಳಿದಾರೆ, ಬಿಟ್ಕೊಡಂಗಿಲ್ಲ. Okay Keerthi, Kannika, thank you so much. ನಮ್ಮ ಡಿಸ್ಟ್ರಿಬ್ಯೂಟರ್ ರಮೇಶ್ ಸರ್, ಒಂದೆರಡು ಮಾತು.
ಎಲ್ಲರಿಗೂ ನಮಸ್ಕಾರ. ಸೊ ಈ ಚಿತ್ರ ಬರೋ ತಿಂಗಳು ಬಿಡುಗಡೆ ಬೇಕಂತ ಪ್ಲಾನ್ ಮಾಡಿದ್ರು. ಇದಕ್ಕೆ ನನ್ನನ್ನೇ ಆದಂಥ ಗುರುತಿಸಿ ನಾಯಕರ, ನಮ್ಮ ನಿರ್ದೇಶಕರು ರಮೇಶ್ ಕೃಷ್ಣ ಅವರು ಹಾಗೂ ನಿರ್ಮಾಪಕರು ನನ್ನ ಗುರುತಿಸಿ, ಸರ್ ನೀವು ಮಾಡಿಕೊಡಿ ಅಂತ ಕೇಳಿದ್ರು. ನಾನು ಅದನ್ನು ಫಸ್ಟ್ ನೀವೇನು ಮಾಡಿದ್ರೆ ತೋರಿಸಿ ಅಂತ ಕೇಳಿದೆ. ಟ್ರೈಲರು ಮತ್ತು ಟೀಸರು, ಟ್ರೈಲರ್ ಮಾಡಿ ಟೀಸರು ಸಾಂಗ್ಸ್ ಅಂದರು. ಭಾಳ ಖುಷಿ ಆಯಿತು. ನೋಡಿದೆ, ತುಂಬ ಸಸ್ಪೆನ್ಸಲ್ಲಿತ್ತು. ಇದು ಹೊಸತನ ಇದೆ, ಚೆನ್ನಾಗಿದೆ ಅಂದ್ಬಿಟ್ಟು ಭಾಳ ಇದು ಮಾಡಿ ಇದನ್ನು ಕೆಲವೊಂದು ಡಿಸ್ಕಷನ್ ಮಾಡಿ ಇಷ್ಟು ಕೇಂದ್ರಗಳಲ್ಲಿ ಬಿಡುಗಡೆ ಮಾಡೋಣ ಈ ಥರ ಅಂತ ಪ್ಲ್ಯಾನ್ ಮಾಡಿ ಒಂದು ಒಳ್ಳೆ ಇದನ್ನು ಡೇಟ್ ಇಟ್ಕೊಂಡು ಒಳ್ಳೆ ಒಳ್ಳೆ ಟೈಮ್ ನೋಡಿ ಮಾಡೋಣ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಮಂತು ಎರಡನೇ ವಾರದ ಬಿಡುಗಡೆ ಮಾಡ್ಕೊಂತ ರಾಜ್ಯಾದ್ಯಂತ ನಾವು ಪ್ರಯತ್ನ ಪಡ್ತಾ ಇದ್ವಿ. ಅದಕ್ಕೋಸ್ಕರ ನಿಮ್ಮೆಲ್ಲ ಸಹಕಾರ ಪ್ರೋತ್ಸಾಹ ಇದೇ ರೀತಿ ಇರಲಿ, ನಾವು ನಿಮ್ಮ ಮುಂದೆ ಸಪೋರ್ಟ್ ಮಾಡಿ.
ಥಿಯೇಟರ್ ಸೆಟಪ್ ಎಷ್ಟು ಮಾಡಬೇಕು ಅಂದ್ಕೊಂಡಿದ್ದೀರಾ?
ಸರ್, ಇವಾಗ ಏನಾಗುತ್ತೆ ಅಂದರೆ ಕನ್ನಡ ಹೊಸ ಪ್ರತಿಗಳು, ಕನ್ನಡ ಚಿತ್ರಗಳು ಕಮ್ಮಿ ಥಿಯೇಟ್ರ್ ಕೊಡೋದು. ಏಕೆ ಅಂದರೆ ಥಿಯೇಟ್ರುಗಳಲ್ಲಿ ಅವರು ಹೀರೋ ನೋಡ್ತಾರೆ ಫಸ್ಟು, ಮಿನಿಮಮ್ ಗ್ಯಾರಂಟಿ ಬರ್ತಾರೆ ಅಂತ. ಹೊಸಬ್ರು ಗ್ಯಾರಂಟಿ ಇಲ್ಲ ಅಂತ. ಆದರೆ ಹೊಸಬ್ರಲ್ಲಿ ಒಳ್ಳೆ ಪ್ರತಿಭೆ, ಒಳ್ಳೆ ಕಥೆ ಇರುತ್ತೆ. ನಾವು ಎಷ್ಟೇ ಹೇಳಿದ್ರು ನೋಡೋಣ ಮಾಡೋಣ ಅಂದ್ಬಿಟ್ಟು ಒಂದು ವರ್ಷ ಕೊಡ್ತಾರೆ. ಚೆನ್ನಾಗಿತ್ತು ಅಂದರೆ ಶೋಭಾಷ್ ರೈಸ್ ಮಾಡ್ತಾರೆ, ಇಲ್ಲಾಂದರೆ ಹೇಳ್ದೆ ಕೇಳದೆ ತಗೊಂಡ್ಬಿಡ್ತಾರೆ. ಈ ಸಮಸ್ಯೆಗಳು ಜಾಸ್ತಿ ಆಗ್ತಾಯಿದೆ. ಸೊ ಆಗ ಏನಾಗುತ್ತೆ, ಈ ಹೊಸ ಪ್ರತಿಭೆಗಳಿಗೂ ನಾವು ಅವಕಾಶ ಕೊಡಬೇಕು, ಬೆಳೆಸ್ಬೇಕು ಅಂತ ನಾವು ಪ್ರಯತ್ನ ಪಡ್ತೀವಿ. ಅವ್ರ ಥಿಯೇಟ್ರವರು ಹೊಸರು ನೋಡೋಣ, ನಮಗೇನು ಜನ ಬರಬೇಕು, ಥಿಯೇಟ್ರ್ ಕಲೆಕ್ಷನ್ ಆಗಬೇಕು ಅಂತ ನೋಡ್ತಾರೆ. ನಾವು ಫೈಟ್ ಮಾಡಿ ಏನೋ ಮಾಡಿ ಕೆಲವರು ನಮ್ಮೊಂದು ಸಪೋರ್ಟ್ ತೊಗೊಂಡು ಇಲ್ಲಿ ರಮೇಶ್ ರೆಗ್ಯುಲರ್ ಮಾಡ್ತಾರೆ ಅವ್ರು ಅಂದ್ಬಿಟ್ಟು ಕೊಡ್ತಾರೆ. ಕೆಲವೊಂದು ಶೋಭೆ ರೈಸ್ ಆಗ್ತವೆ, ಕೆಲವೊಂದು ಅವರೇ ನಮ್ಮ ನೋಡ್ಬಿಟ್ಟು ಕಂಟಿನ್ಯೂ ಮಾಡಿ ವಾರಗಟ್ಟಲೆ ಇರಲಿ ಅಂತ ಮಾಡ್ತಾರೆ. ನಮಗೆ ಒಂದು ಪ್ರೇಕ್ಷಕರಿಗೂ ಒಂದು ಒಳ್ಳೆಯ ಅಭಿಪ್ರಾಯ ಬರಲಿ ಅಂತ ನಾವು ಎಲ್ಲ ಕಡೆ ಪ್ರಚಾರ ಮಾಡಿ ಎಲ್ಲ ಒಂದು ಪ್ರೆಸ್ ಮೀಟ್ ಅಂತ ನಿಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಬೋದು.
ರಮೇಶ್ ಸರ್.
ಸರ್, ಎಲ್ಲ ಪರ್ಸೆಂಟೇಜಲ್ಲಿ ಮಾಡ್ತಾ ಇದ್ದೀವಿ ಸರ್. ಆ ರೆಂಟ್ ಎಲ್ಲೂ ಹಾಕೋಕ್ಕಾಗ್ತಿಲ್ಲ. ರೆಂಟ್ ಕೊಟ್ಟು ಅದು ಮಾಡೋದ್ರಿಂದ ನಿರ್ಮಾಪಕರಿಗೆ ಪಾಪ ಭಾಳ ಇದಾಗ್ತದೆ. ಅದಕ್ಕೋಸ್ಕರ ನಾನು ಎಲ್ಲ ಶೇರಿಂಗ್ ಇಟ್ಕೊಂಡು ಒಂದು 30-40 ಸೆಂಟ್ರ್ ಮಾಡಬೇಕಂತ ನಾನು ಡಿಸೈಡ್ ಮಾಡಿದ್ದೆ. ಮತ್ತೇನು ಸರ್, ಏನು ಡೌಟ್ ಇದ್ದರೆ?
ಬೈದ್ರು ಕೂಡ ಆ ಬೈಸ್ಕೊಂಡ್ರು ಅದನ್ನ ಯಾವತ್ತೂ ಬೇಜಾರು ಮಾಡ್ಕೊತಾ ಇರ್ಲಿಲ್ಲ. ಸೊ ನನಗೆ ಆ ಗೌರವ ಕೊಟ್ಕೊಂಡು ವಿಶಾಲ್ ಕೆಲಸ ಮಾಡಿದ್ದಾನೆ. ವಿಹಾನಿ ಒಂದೇ ಹುಡುಗಿ ಕಾಡಲ್ಲಿ ಇರ್ತಾ ಇದ್ಲು ಒಂದೊಂದ್ಸಾರಿ, ಹೇಗೆ ಮ್ಯಾನೇಜ್ ಮಾಡ್ಕೊಳ್ತಾ ಇದ್ಲು ಅಂತ ಹುಡುಗಿಯರ್ ಪಾಪ. ಸೊ ಅಂತ ಹುಡುಗಿ ನಮ್ಗೆ ಏನು ತೊಂದರೆ ಕೊಡ್ದಿರಾ, ಶಾಟ್ ರೆಡಿ ಅಂದ ತಕ್ಷಣ ಎಲ್ಲೇ ಇದ್ರು ಓಡ್ ಬರ್ತಾ ಇದ್ಲು. ಸೊ ನಂದೇನಾದ್ರೆ ಸ್ವಲ್ಪ ಒಂದೊಂದ್ಸರಿ ಕಿಚ್ಚಾಡ್ತಾ ಇರ್ತೀನಿ, ಅದನ್ನ ಯಾವತ್ತೂ ಬೇಜಾರು ಮಾಡ್ಕೊಳ್ತೀರಾ. ಮೆಡಿಕಲ್ ಓದ್ತಾ ಇದ್ರು ಸೊ ನಮಗೆಲ್ಲ ಗೌರವ ಕೊಟ್ಕೊಂಡು ತುಂಬ ಡೆಡಿಕೇಟಿವ್ ಆಗಿ ಕೆಲಸ ಮಾಡಿದ್ದಾಳೆ ವಿಹಾನಿ. ನಿಮ್ಮಿಬ್ಬರಿಗೂ ನಾನು ಯಾವತ್ತು thanks ಹೇಳ್ತೀನಿ ಆ ವಿಚಾರವಾಗಿ. ಪ್ರೊಡ್ಯೂಸರ್ಸ್ ಬಗ್ಗೆ ಮಾತಾಡಿದ್ದೀನಿ. ನಮ್ಮ ತೇಜುನು ಆ್ಯಕ್ಟ್ ಮಾಡಿದ್ದಾನೆ. ಗಣೇಶು ನಾವು ಯಾವಾಗ ಕರೆದ್ರು ಸರ್ ಈ ಥರ ಪಾತ್ರ ಇದೆ ಗಣೇಶ್ ಅಂದರೆ, ಸರ್ ನೀವೇನು ಪಾತ್ರನ ಕೊಡಿ ನಾನು ಡೆಫಿನೆಟ್ಲಿ ಮಾಡ್ತೀನಿ ಅಂತೇಳಿ ಹೀರೋ ಮಾಡಿದ್ರು ಕೂಡ ಗಣೇಶ್ ನಮ್ಮ ಜೊತೆ ಬಂದು ಕೋಪರೇಟ್ ಮಾಡಿದ್ದಾರೆ. Thank you Ganesh. Ramesh ಅವರೇ, ನಿಮಗೆ ತುಂಬ thanks, ನೀವು ನಮ್ಮ ಜೊತೆ ಇದ್ದು.